ಇಲ್ಲಿಯವರೆಗೆ ಅವರು ಯಾವುದೂ ಕೂಡ ವರದಿಯನ್ನ ಕೋರ್ಟ್ಗೆ ಸಬ್ಮಿಟ್ ಮಾಡಿಲ್ಲ. ಕಾನೂನಾತ್ಮಕವಾಗಿ ನೋಡೋದಾದ್ರೆ ಒಂದೇ ವಿಷಯದಲ್ಲಿ ಎರಡು ಏಜೆನ್ಸಿಗಳು ಸೈಮಲ್ಟೇನಿಯಸ್ಲಿ ಇನ್ವೆಸ್ಟಿಗೇಷನ್ ಅನ್ನ ಮಾಡೋದಕ್ಕೆ ಸಾಧ್ಯ ಇಲ್ಲ, ಕಾನೂನಿನಲ್ಲಿ ಅವಕಾಶ ಇಲ್ಲ.
CBI, IT ಮತ್ತು ED ಇವೆಲ್ಲವೂ ಕೂಡ ಕೇಂದ್ರ ಸರ್ಕಾರದ ಕೈಗೊಂಬೆಗಳಾಗಿವೆ. ಮಾನ್ಯ ಮುಖ್ಯಮಂತ್ರಿಗಳು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಇದರಲ್ಲಿ ಯಾವುದೇ ತಪ್ಪು ನಮ್ಮದಿಲ್ಲ, ಅವ್ರು ಮಾಡಲಿ, ತನಿಖೆ ಮಾಡಲಿ, IT ಅನ್ನ ಬರಲಿ, ED ಅನ್ನ ಬರಲಿ, CBI ಅನ್ನ ಬರಲಿ, ನಮ್ಗೆ ತೊಂದರೆ ಇಲ್ಲ, we will come out clean of this ಅಂತ ಹೇಳಿದ್ದಾರೆ. BJP ಅವ್ರು ಏನು ಹೇಳ್ತಾರೆ, ಸರ್ದಾರ್ ಪಟೇಲ್ ಆದಮೇಲೆ ಅತ್ಯಂತ ಬಲಿಷ್ಠವಾದಂಥ ಹೋಮ್ ಮಿನಿಸ್ಟರ್ ಯಾರನ್ನ ಇದ್ರೆ ಅಮಿತ್ ಶಾ ಅವರಿದ್ದಾರೆ. ED ಭಾಳ ಏನು strong and secure investigation agency, efficient investigating agency ಅಂತ ಹೇಳ್ತಾರೆ. ಮತ್ತೆ ಈ ರಿಪೋರ್ಟ್ ಲೀಕ್ ಹೇಗಾಯಿತು?
ಮೂಡಾ ಕೇಸ್ನಲ್ಲಿ ಲೋಕಾಯುಕ್ತ ಏನು ತನಿಖೆ ಮಾಡ್ತಾ ಇದ್ದಾರೆ, ಅವರು ಇನ್ ಆಲ್ ಫೇರ್ನೆಸ್ ತನಿಖೆಯನ್ನ ಮುಂದುವರಿಸಿದ್ದಾರೆ. ಇಲ್ಲಿಯವರೆಗೆ ಅವರು ಯಾವುದೂ ಕೂಡ ವರದಿಯನ್ನ ಕೋರ್ಟ್ಗೆ ಸಬ್ಮಿಟ್ ಮಾಡಿಲ್ಲ. ಇಂಟರಿಮ್ ವರದಿ ಆಗಿರ್ಬೋದು ಅಥವಾ ಸಂಪೂರ್ಣ ಮಾಡಿ ಅದನ್ನ ಸಬ್ಮಿಟ್ ಮಾಡಿಲ್ಲ. ಇನ್ವೆಸ್ಟಿಗೇಷನ್ ಮುಂದುವರೆದಿದೆ. ಈ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದ ಏಜೆನ್ಸಿ ಆಗಿರ್ತಕ್ಕಂಥ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ED ಅವರು ಲೋಕಾಯುಕ್ತದವರಿಗೆ ಪತ್ರದ ಮೂಲಕ ಅನೇಕ ವಿಷಯಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಅವರು ಇನ್ವೆಸ್ಟಿಗೇಟ್ ಮಾಡಿರ್ತಕ್ಕಂಥ ವಿಚಾರಗಳನ್ನು ಕೂಡ ಲೋಕಾಯುಕ್ತದವರಿಗೆ ಪ್ರಸ್ತಾಪ ಮಾಡಿದ್ದಾರೆ. ಯಾವುದೇ ತನಿಖೆ ಕಾನೂನಾತ್ಮಕವಾಗಿ ನೋಡೋದಾದ್ರೆ ಒಂದೇ ವಿಷಯದಲ್ಲಿ ಎರಡು ಏಜೆನ್ಸಿಗಳು ಸೈಮಲ್ಟೇನಿಯಸ್ಲಿ ಇನ್ವೆಸ್ಟಿಗೇಷನ್ ಅನ್ನ ಮಾಡೋದಕ್ಕೆ ಸಾಧ್ಯ ಇಲ್ಲ, ಕಾನೂನಿನಲ್ಲಿ ಅವಕಾಶ ಇಲ್ಲ. ಇಂತಹ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದ ಏಜೆನ್ಸಿ ಒಂದು ED ಅವರು ಅದೇ ವಿಷಯದಲ್ಲಿ ಲೋಕಾಯುಕ್ತದವರಿಗೆ ಬರೆಯುವುದರ ಜೊತೆಗೆ ಕೆಲವು ವಿಷಯಗಳಲ್ಲಿ ಕನ್ಕ್ಲೂಷನ್ ಕೂಡ ಮಾಡಿಬಿಟ್ಟಿದ್ದಾರೆ.
ಅಂದ್ರೆ ಇಂತಹದ್ದೇ ಕನ್ಕ್ಲೂಷನ್, ಈ ಅಭಿಪ್ರಾಯಕ್ಕೆ ಬಂದಿದ್ದೇವೆ, ಇದು ನಮ್ಮ ಫೈಂಡಿಂಗು ಅಂತ ಹೇಳಿ ಆ ಪತ್ರದಲ್ಲಿ ಸೂಚನೆ ಮಾಡಿದ್ದಾರೆ. ಅಂದ್ರೆ ಅರ್ಥ, ಎಲ್ಲೋ ಒಂದು ಕಡೆ ನೀವು ಲೋಕಾಯುಕ್ತದವರನ್ನ ಇನ್ಫ್ಲೂಯೆನ್ಸ್ ಮಾಡ್ತಾ ಇದ್ದೀರಾ, ಅಥವಾ ಅವರ ಮಾಡುವಂತ ತನಿಖೆಗೆ ನೀವು ಅಡ್ಡ ಬರ್ತಾ ಇದ್ದೀರಾ, ಅಥವಾ ನೀವು ಈ ರೀತಿ ತನಿಖೆ ಮಾಡಿ ಅಂತ ಹೇಳಿ ಅವ್ರಿಗೇನಾದ್ರೂ ಸೂಚನೆ, ಇಂಡೈರೆಕ್ಟ್ ಡೈರೆಕ್ಷನ್ಸ್ ಕೊಡ್ತಾ ಇದ್ದೀರಾ. ಇದು ಇವತ್ತಿನ ದಿವಸ ಕಾನೂನಿಗೆ ವಿರುದ್ಧವಾಗಿ ನಡ್ಕೊಳ್ತಕ್ಕಂಥ ಕ್ರಮ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೇನೆ. ಇದು ಯಾಕೆ ಹಿಂಗಾಗ್ತಾ ಇದೆ ಅಂದ್ರೆ, ಇತ್ತೀಚೆಗೆ ತಮ್ಗೊತ್ತು, ರಾಜಕೀಯವಾಗಿ ನೋಡೋದಾದ್ರೆ ಇತ್ತೀಚೆಗೆ ನಾವು 3 ಚುನಾವಣೆಯಲ್ಲಿ ನಾವು 3 ಗೆದ್ದಿದ್ದೇವೆ. ರಾಜಕೀಯವಾಗಿ ಅವರಿಗೆ ಹಿನ್ನಡೆಯಾಗಿದೆ. ಭಾರತೀಯ ಜನತಾ ಪಾರ್ಟಿಗಿರ್ಬೋದು ಅಥವಾ ಜನತಾ ದಳಕ್ಕಿರ್ಬೋದು. ಜೊತೆಗೆ ಇವತ್ತು ಒಂದು ರೀತಿಯಲ್ಲಿ ರಾಜ್ಯದಲ್ಲಿ ಅವ್ರಿಗೆ ಯಾವುದೂ ಬೇರೆ ವಿಚಾರಗಳು ಸರ್ಕಾರದ ಮೇಲೆ ಆಪಾದನೆಗಳನ್ನು ಮಾಡೋದಕ್ಕೆ ಯಾವುದೂ ವಿಷಯಗಳು ಅವರಿಗಿಲ್ಲ. ಸರ್ಕಾರ ಬಹಳ ಚೆನ್ನಾಗಿ ಆಡಳಿತವನ್ನ, ಜನಪರವಾಗಿ ಆಡಳಿತವನ್ನ ಕೊಡ್ತಾ ಇದೆ. ಮತ್ತು ರಾಜಕೀಯವಾಗಿ ಅವ್ರಿಗೇನು ಕೂಡ ಬೆನಿಫಿಟ್ಟು ಅಥವಾ ಏನು ಅವರಿಗೆ ಅಸ್ತ್ರಗಳು ಸಿಗ್ತಾ ಇಲ್ಲ. ಅಸೆಂಬ್ಲಿ ಬೇರೆ ಬರ್ತಾ ಇದೆ.
CBI, IT ಮತ್ತು ED ಇವೆಲ್ಲವೂ ಕೂಡ ಕೇಂದ್ರ ಸರ್ಕಾರದ ಕೈಗೊಂಬೆಗಳಾಗಿವೆ. ಮಾಧ್ಯಮ ಸ್ನೇಹಿತರಿಗೆ ಪದೇ ಪದೇ ನಾನು ಹೇಳಿದ್ದೆ ಮುಂಚೆ ಕೂಡ, ಎಲ್ಲೆಲ್ಲಿ ರಾಜ್ಯ BJP ದುರ್ಬಲವಾಗಿದೆ, ಸಂಕಷ್ಟದಲ್ಲಿದೆ, ಎಲ್ಲಿ ಅವರು ಸಂಘಟನೆ ಇಲ್ಲ, ಆ ರಾಜ್ಯಗಳಲ್ಲಿ CBI, IT, EDಯನ್ನು ಇವರು ಛೂ ಬಿಡ್ತಾರೆ. ತಮಿಳುನಾಡು, ಕೇರಳ, ಡೆಲ್ಲಿ, ಜಾರ್ಖಂಡ್, ಕರ್ನಾಟಕನಲ್ಲಿ ಕೂಡ ಇದು ಅದೇ ನಡೆದಿದೆ. ಒಂದು ಹೆಜ್ಜೆ ಮುಂದೆ ಹೋಗಿ ಗವರ್ನರ್ ಕಚೇರಿಯನ್ನು ಕೂಡ ದುರುಪಯೋಗ ಮಾಡಿರೋದನ್ನು ನಾವು ನೋಡಿದ್ದೇವೆ. ED is nothing but a political tool for the central government ಆಗಿದೆ. ಮೊದಲನೇದಾಗಿ ಇಲ್ಲಿವರೆಗೂ ಕಾನೂನಾತ್ಮಕವಾಗಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟು ಈ ಮೂಡ ಪ್ರಕರಣದಲ್ಲಿ ಹೇಗೆ ಎಂಟ್ರಿ ಬಂತು ಅಂತಲೇ ಇನ್ನೂ ಗೊತ್ತಿಲ್ಲ ಸರ್. ಯಾಕಂದರೆ only when there is money laundering, Because of the proceeds of crime ಅವಾಗ ಎಂಟ್ರಿ ಮಾಡ್ಬೋದು ಅಂತ ಕಾನೂನು ಸ್ಪಷ್ಟವಾಗಿದೆ. ಆಶ್ಚರ್ಯ ಏನಪ್ಪ ಅಂದರೆ, ತಾವು ಗಮನಿಸ್ಬೇಕು ನಮ್ಮ ಸ್ನೇಹಿತರು, ಮಾಧ್ಯಮ ಸ್ನೇಹಿತರು, ಲೋಕಾಯುಕ್ತ ಯಾವತ್ತು FIR register ಮಾಡ್ತದೆ, ಮಾರನೇ ದಿನಾನೇ ಇಡಿ ಒಂದು ECIR register ಮಾಡ್ತಾರೆ, 24 ತಾಸು ಒಳಗಡೆನೆ. ಇದು ಬರೇ ಕಾಂಗ್ರೆಸ್ ನಾಯಕರಿಗೆ ಆದ ಏನೋ ಇಷ್ಟು ವೇಗದಲ್ಲಿ ಮಾಡೋದು, ಮಿಂಚಿನ ವೇಗದಲ್ಲಿ ಮಾಡ್ತಾರೆ, ಬೇರೆಯವರಿಗೆ ಏನೂ ಮಾಡ್ಲಿಕ್ಕೆ ಹೋಗಲ್ಲ. ಯಾವುದೇ ಸಂಸ್ಥೆ, ಲೋಕಾಯುಕ್ತ ಇರ್ಬೋದು, ಬೇರೆ ಇನ್ವೆಸ್ಟಿಗೇಷನ್ ಏಜೆನ್ಸಿ ಇರ್ಬೋದು, ಇಡಿ ಅವರ ಸಹಾಯ ಕೇಳಿಲ್ಲ. ನಾವು ಆಯ್ತಪ್ಪ, ನಾವೇನೂ ಮಾಡೇ ಇಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಇದರಲ್ಲಿ ಯಾವುದೇ ತಪ್ಪು ನಮ್ಮದಿಲ್ಲ, ಅವ್ರು ಮಾಡಲಿ, ತನಿಖೆ ಮಾಡಲಿ, IT ಅನ್ನ ಬರಲಿ, ED ಅನ್ನ ಬರಲಿ, CBI ಅನ್ನ ಬರಲಿ, ನಮ್ಗೆ ತೊಂದರೆ ಇಲ್ಲ, we will come out clean of this ಅಂತ ಹೇಳಿದ್ದಾರೆ. ಈಗ ಇಷ್ಟು ತಿಂಗಳು ಮಾಡಿ ಸಡನ್ ಆಗಿ ED ಅವರಿಗೆ ಏನು ಕೈಗೆ ಸಿಕ್ಕಿಲ್ಲ. ಯಾಕಂದ್ರೆ ಮನಿ ಲಾಂಡ್ರಿಂಗ್ ಆಕ್ಟ್ ಅಲ್ಲಿ ಪ್ರೊಸೀಡ್ಸ್ ಆಫ್ the crime ಅಂತ ಇದೆ, section 3 of PMLA, proceeds of the crime ಮೇಲೆ ಮನಿ ಲಾಂಡ್ರಿಂಗು ಅವು ಇವು ಏನೇನು ಮಾನದಂಡಗಳಿದೆ ಅದ್ರ ಪ್ರಕಾರ ಆಗ್ಬೇಕಾಗ್ತದೆ. ಇವಾಗ ಈಗ ಯಾವ ಸೈಟ್ ವಾಪಸ್ ಕೊಟ್ಬಿಟ್ಟಿದ್ದೀವಿ, ಈಗ ಅವ್ರಿಗೆ ಕೇಸೇ ಇರ್ಲಾರ್ದ ಕಾರಣ ಅವರು ಇಂಥ ಲೆಟರ್ಗಳನ್ನ ಲೀಕ್ ಮಾಡ್ತಾ ಇದ್ದಾರೆ. ಲೀಕ್ ಇದು ಯಾರೋ ಒಂದು ಇನ್ವೆಸ್ಟಿಗೇಟಿವ್ ಜರ್ನಲಿಸಮ್ ಮಾಡಿ ಡೆಲ್ಲಿನಲ್ಲಿ ತೆಗೆದಂಥ ಪತ್ರಗಳಲ್ಲ, ಇಂಟೆನ್ಷನಲಿ ಲೀಕ್ ಮಾಡಿದಂಥ ಪತ್ರ ಇದು. ಮಾನ್ಯ ಗೃಹ ಸಚಿವರು ಹೇಳ್ದಂಗೆ ಈ ಸೋರಿಕೆ ಮುಖಾಂತರ very clearly they are trying to interfere and influence on the Lokayukta investigation. ಯಾವ ದಿಕ್ಕಿನಲ್ಲಿ ಹೋಗಬಹುದು, ಯಾವ ದಿಕ್ಕಿನಲ್ಲಿ ಹೋಗಬೇಕು ಅಂತ ಒಂದು ಇಂಡಿಪೆಂಡೆಂಟ್ ಏಜೆನ್ಸಿಗೆ ಇವರು ಹೇಳ್ತಾ ಇದ್ದಾರೆ, ಏನೂ ಗೊತ್ತಿಲ್ಲ ನಮಗೆ. ಮತ್ತೆ ಟೈಮಿಂಗ್ ಆಫ್ the leak ನೋಡಿ, ನಾಳೆ ವಿಚಾರಣೆ ಇದೆ, ಇವತ್ತು ED ಅವರೇ ಕರೆದಿ ಡೆಲ್ಲಿನಲ್ಲಿ ಇದು ಲೀಕ್ ಮಾಡ್ತಾರೆ. ನಮಗೂ ಸ್ವಲ್ಪ ಬಲವಾದ ಮೂಲಗಳಿವೆ, ಇದು ಹಾಗೆ ಲೀಕ್ ಆಗಿಲ್ಲ. ED ಅವರೇ ಕೆಲವು ಮಾಧ್ಯಮ ಸ್ನೇಹಿತರಿಗೆ ಕರೆಸಿ ಈ ರಿಪೋರ್ಟನ್ನು ಲೀಕ್ ಮಾಡಿರೋದು. This is to prejudice the mind of the Honourable High Court which is dealing with the matter tomorrow. It is very very evident. The mind, this is to prejudice the mind of the Honourable High Court. ಈಗ ED ತನಿಖೆ ಮಾಡಬೇಕು ಅಂದರೆ ಇಂಟರ್ನಲಿ ಮಾಡಬೇಕು ಅಲ್ವಾ? ಇವತ್ತು ED ಏನು ಮಾಡ್ತಾ ಇದ್ದಾರೆ, they are doing a public investigation and they are doing a public and a media trial of the CM of Karnataka. ಹೇಗೆ ಸೋರಿಕೆ ಆಯಿತು? ಈಗ BJP ಅವ್ರು ಏನು ಹೇಳ್ತಾರೆ, ಸರ್ದಾರ್ ಪಟೇಲ್ ಆದಮೇಲೆ ಅತ್ಯಂತ ಬಲಿಷ್ಠವಾದಂಥ ಹೋಮ್ ಮಿನಿಸ್ಟರ್ ಯಾರನ್ನ ಇದ್ರೆ ಅಮಿತ್ ಶಾ ಅವರಿದ್ದಾರೆ. ಇಡಿ ಬಹಳ ಏನು strong and secure investigation agency, efficient investigating agency ಅಂತ ಹೇಳ್ತಾರೆ. ಮತ್ತೆ ಈ ರಿಪೋರ್ಟ್ ಲೀಕ್ ಹೇಗಾಯಿತು? This itself establishes that the ED is porous, compromised and is a political tool of the BJP. ಇವರೇನು ರಾಜಕೀಯವಾಗಿ ಇವ್ರು ಮಾಡ್ತಾ ಇದ್ದಾರೆ, we will definitely take it politically as well as legally. People, ಇದೇನು ಆಗಲೇ ಕರ್ನಾಟಕದ ಜನರು BJP ಅವರ ಡಿವಿಸಿವ್ ಪಾಲಿಟಿಕ್ಸ್ ಏನು ಕೋಮದ ವಿಷ ಬೀಜವನ್ನ ಬಿತ್ತಾ ಇದ್ದಾರೆ, ಆ ರಾಜಕೀಯವನ್ನ ತಿರಸ್ಕಾರ ಮಾಡಿದ್ದಾರೆ. ಆರ್ಥಿಕ ಸಮಾನತೆ ಪರವಾಗಿ ನಮಗೆ ಮತ ನೀಡಿದ್ದಾರೆ, ಸಂವಿಧಾನದ ಪರವಾಗಿ ಮತ ನೀಡಿದ್ದಾರೆ, ಗ್ಯಾರಂಟಿಯ ಪರವಾಗಿ ನಮಗೆ ಮತ ನೀಡಿದ್ದಾರೆ. ಇದನ್ನ ಸಹಿಸಿಕೊಳ್ಳಾರ್ದೆ ಇವತ್ತು BJP ಅವರು ಈ ರಿಪೋರ್ಟನ್ನು ಸೆಲೆಕ್ಟಿವ್ ಆಗಿ ಕೆಲವು ಮೀಡಿಯಾ ಲೀಕ್ ಮಾಡಿ, ಇದು ಫ್ಯಾಬ್ರಿಕೇಟೆಡ್ ರಿಪೋರ್ಟ್, ಇದು ಯಾವ ರಿಪೋರ್ಟ್ ನಾವು ಒಪ್ಕೊಂತ ಇಲ್ಲ, ಏನಿಲ್ಲ. ಈ ಫ್ಯಾಬ್ರಿಕೇಟೆಡ್ ರಿಪೋರ್ಟನ್ನು ಇವರು ಇವತ್ತು ರಿಲೀಸ್ ಮಾಡಿದ್ದಾರೆ. ಅದಕ್ಕೆ ನಾವು ಖಂಡಿತವಾಗಿ ಇದಕ್ಕೂ ಒಂದು ಇನ್ವೆಸ್ಟಿಗೇಷನ್ ಆಗಬೇಕಾಗ್ತದೆ. ಸೊ ಆದ್ರಿಂದ people already have rejected BJP's divisive politics. We will tackle this legally and politically. ನಾವು ಹೇಳ್ದಂಗೆ ಸಂವಿಧಾನ ನಮ್ಮ ಪರವಾಗಿದೆ, ಜನರು ನಮ್ಮ ಪರವಾಗಿದ್ದಾರೆ. ನಾಳೆ ಹಾಸನದಲ್ಲಿ ಏನು ಒಂದು ಜನಕಲ್ಯಾಣ ಸಮಾವೇಶ ನಡೀತಾ ಇದೆ, ಅಲ್ಲೇ ಜನರು ಅವರ ಕೂಗಿನಿಂದ ಅಲ್ಲಿ ಎಷ್ಟು ಜನ ಸೇರ್ತಾರೆ, BJPಗೆ ಅಲ್ಲೇ ಸ್ಪಷ್ಟವಾದಂಥ ಸಂದೇಶ ಸಿಗುತ್ತೆ. 2028ರಲ್ಲೂ ಕೂಡ BJP ಏನೇ ತಿಪ್ಪರ್ಲಾಗ ಹಾಕಿದ್ರು ಕರ್ನಾಟಕದಲ್ಲಿ ವಾಪಸ್ಸು ಅಧಿಕಾರಕ್ಕೆ ಬರೋದಿಲ್ಲ.